ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು sunday ನಾವು ಊರಿಗೆ ಹೊರಟಿದ್ವಿ. ಅದು ಗೌರ್ಮೆಂಟ್ ಬಸ್ಸಲ್ಲಿ ಹೊರಟಿದ್ವಿ. ಇವತ್ತಂತೂ ಫುಲ್ಲು ಬಸ್ ಖಾಲಿನೇ ಇದೆ. ಆಮೇಲೆ ಏನಂತಂದರೆ ಇವತ್ತು ರಜೆ ಇರೋದ್ರಿಂದ ಸ್ಟೂಡೆಂಟ್ಸ್ ಆಗಲಿ ಜಾಬ್ ಹೋಲ್ಡರ್ಸ್ ಆಗಲಿ ಬಂದಿಲ್ಲ. ಬಸ್ ಅಂತೂ ಖಾಲಿ ಇತ್ತು. ಇವಾಗ ಏನಂತಂದರೆ ನಮ್ಮ ಊರಿಗೆ ಹೋಗಿ ಮೊದಲಿಗೆ ನಾವು ನಮ್ಮ ಊರ ದೇವರಿಗೆ ಹೊರಟಿದ್ವಿ. ಇದು ನಮ್ಮ ಊರು ದೇವರ ದೇವಸ್ಥಾನ. ಇಲ್ಲಿ ನೋಡಿ, ಒಳಗೆಲ್ಲ ಈ ರೀತಿ ಇದೆ. ನಾವು ಮೊದಲು ಇಲ್ಲಿ ದೇವ್ರಿಗೆ ಹೋಗಿ ದೇವರ ದರ್ಶನ ಮಾಡಿದ ನಂತರ ಆಮೇಲೆ ಮನೆಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಅದಕ್ಕೆ ನಾವು ಮೊದಲು ದೇವರ ದರ್ಶನ ಮಾಡಬೇಕಂತ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಇವಾಗ ಸ್ವಲ್ಪ ಲೇಟಾಗಿದೆ. ಪ್ರತಿ sunday ಅಂತೂ ಇಲ್ಲಿ ಫುಲ್ ಜನ ಇದ್ದಿರ್ತಾರೆ. ಯಾಕೆ ಅಂತಂದರೆ sunday ಈ ದೇವರ ವಾರ ಇರ್ತದೆ. ಅದಕ್ಕೆ ಏನಂತಂದರೆ ಪ್ರತಿ sunday ಭಾಳ ಜನ ಬರ್ತಾರೆ. ನಾವು ಸ್ವಲ್ಪ ಇವಾಗ ಹನ್ನೊಂದು ಗಂಟೆ ಆಗಿದೆಯಲ್ಲ, ಅದಕ್ಕೆ ಸ್ವಲ್ಪ ಜನ ಕಡಿಮೆ ಇದೆ. ನೋಡಿ, ಒಳಗೆ ಈ ರೀತಿಯಾಗಿ ದೇವರಿಗೆ ಅಲಂಕಾರ ಮಾಡಿದರು. ಇಲ್ಲಿ ನಾವು ಶ್ರದ್ಧೆ ಮತ್ತು ಭಕ್ತಿಯಿಂದ ಬೇಡ್ಕೊಂಡ್ರೆ, ಯಾವುದೇ ದೇವರಿಗೆ ನಾವು ಶ್ರದ್ಧೆ ಮತ್ತು ಭಕ್ತಿಯಿಂದ ಬೇಡ್ಕೊಂಡ್ರೆ ನಮ್ಮ ಕೆಲಸಗಳು ಸಕ್ಸಸ್ ಆಗುತ್ತವೆ ಅಂದ್ಕೊಂಡಿದ್ದೀವಿ ನಾವು. ನೋಡಿ, ಈ ಥರ ಎಲ್ಲ ದೇವರಿಗೆ ಅಲಂಕಾರ ಮಾಡಿದ್ದಾರೆ. ಈ ಈ ದೇವರ ಹೆಸರು ಸಿದ್ದೇಶ್ವರ ಅಂತ. ಇವಾಗ ದೇವರ ದರ್ಶನ ಅಂತೂ ಎಲ್ಲ ಚೆನ್ನಾಗಾಯಿತು. ಇಲ್ಲಿ ಕೂಡ ಏನಂತಂದರೆ ಪ್ರತಿ sunday ಪ್ರಸಾದ ಇರ್ತದೆ, ಅಮಾವಾಸ್ಯೆಯಂದು ಪ್ರಸಾದ ಇರ್ತದೆ. ಆಯಿತು, ಇವಾಗ ದೇವರ ದರ್ಶನ ಆಗಿ ಮನೆಗೆ ಹೊರಟಿದ್ವಿ. ಇದು ನಮ್ಮ ಇದು ನಮ್ಮ ಮನೆ. ಏನಂತಂದರೆ ಮೊದಲು ಹಂಚಿನ ಮನೆ ಇತ್ತು, ಅಲ್ಲಿ ಸೈಡ್ ಕಾಣಿಸ್ತಾ ಇದೆಯಲ್ಲ ಅದೇ ಮನೆ. ಇವಾಗ ಏನಂತಂದರೆ ಈಗ ರೀಸೆಂಟಾಗಿ ಒನ್ ಇಯರ್ ಆಯ್ತು ಈ ಮನೆಯನ್ನು ಕಟ್ಟಿದ್ವಿ. ನಮ್ಮ ಮನೆ ಏನಂತಂದರೆ ಹೊಲದಲ್ಲಿದೆ. ನಮ್ಮ ಎಲ್ಲ ರೈತರು ಇರೋದ್ರಿಂದ ನಾವು ಅಲ್ಲಿ ಹೊಲ ಇರೋದ್ರಿಂದ ಅಲ್ಲಿ ಮನೆಯನ್ನು ಕಟ್ಟಿದ್ವಿ. ಮನೆಯಲ್ಲಿ ಹಾಗೆ ಸ್ವಲ್ಪ ಊಟ ಮಾಡಿ ಎಲ್ಲರೂ ಟೈಮ್ ಪಾಸ್ ಮಾಡ್ಕೊತ ಮನೆಯಲ್ಲಿ ಕೂತ್ವಿ. ಇನ್ನು ಸಂಜೆ ಹೊತ್ತು ಹೊಲದ ಕಡೆ ಹೋಗ್ಬೇಕಂತ ಅಂದ್ಕೊಂಡಿವಿ. ಅಂದರೆ ಅಲ್ಲೇ ಇದೆ ಹೊಲ, ಅಲ್ಲೇ ಸ್ವಲ್ಪ ತಿರುಗಾಡಬೇಕು ಅಂತ. ಇಲ್ಲಿ ಎಲ್ಲರಿಗೂ ಭೇಟಿಯಾಗಿ ಖುಷಿ ಆಯಿತು. ನಮ್ಮದು ರೈತರ ಕುಟುಂಬ ಇರೋದ್ರಿಂದ ಎಲ್ಲ ದನಕರುಗಳು ಕೂಡ ನಾವು ಸಾಕಿದ್ದೀವಿ. ಯಾಕಂದರೆ ಹಾಲಿಗೋಸ್ಕರ ಎಮ್ಮೆ, ಆಕಳು ಇವುಗಳನ್ನೆಲ್ಲ ಸಾಕಿದ್ದೀವಿ. ಅದೇ ರೀತಿಯಾಗಿ ನಮಗೆ ತರಕಾರಿ ಬೇಕಾದರೆ ಎಲ್ಲ ರೀತಿಯಾದ ತರಕಾರಿಗಳನ್ನ ಬೆಳೀತಾ ಇದ್ದೀವಿ. ಅಂತಂದರೆ ಹೊಲದಲ್ಲಿ ಹಾಕಿದ್ದೀವಿ. ಇವಾಗ ಏನಂತಂದರೆ ನಮ್ಮದು ಹೊಲ ಭಾಳಷ್ಟು ಇರೋದ್ರಿಂದ ಗೊಂಜಾಳ ಹಾಕಿದ್ದಾರೆ, ಸ್ವಲ್ಪ ಸ್ವಲ್ಪ ನಾಡ್ತಾ ಇದೆ. ಆಮೇಲೆ ಈ ಕಡೆಯೂ ಸೋಯಾಬೀನ್ ಎಲ್ಲ ಹಾಕಿದ್ದಾರೆ, ಆ ಕಡೆ ಕಬ್ಬು ಹಚ್ಚಿದರು. ಇದೆಲ್ಲ ಕಬ್ಬು ಮೊದಲೇ ಹಚ್ಚಿದ್ರು. ಇವಾಗ ಏನಂತಂದರೆ ಮಳೆಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಈ ವರ್ಷವೂ ಚೆನ್ನಾಗಿ ಮಳೆ ಆದರೆ ಎಲ್ಲ ರೈತರು ಚೆನ್ನಾಗಿ ಬೆಳೆಯನ್ನು ಬೆಳೆದು ಅವರು ಕೂಡ ಚೆನ್ನಾಗಿ ಜೀವನವನ್ನು ಸಾಗಿಸ್ಬೋದು. ಯಾಕೆ ಅಂತಂದರೆ ಅವರು ತಮ್ಮ ಬೆಳೆ ಮೇಲೆ ತಮ್ಮ ಜೀವನವನ್ನು ಅವಲಂಬಿಸಿರುತ್ತಾರೆ. ಅದೇ ಬರೋದು ದುಡ್ಡದಿಂದ ಅವರ ಜೀವನವನ್ನು ನಡೆಸುತ್ತಿರ್ತಾರೆ. ಅದಕ್ಕೆ ಎಲ್ಲರೂ ಏನಂತಂದರೆ ರೈತರಿಗೆ ನಾವು ರೆಸ್ಪೆಕ್ಟನ್ನು ಕೊಡಬೇಕು. ಯಾಕೆ ಅಂತಂದರೆ ರೈತರ ಬೆಳೆದ ಅನ್ನದಿಂದಲೇ ನಾವೆಲ್ಲ ನೀವೆಲ್ಲ ಬದುಕಿರೋದು. ಅವರು ಒಂದೇಳೆ ಬೆಳೀಲಿಲ್ಲ ಅಂತಂದರೆ ನಾವು ನೀವು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ.
ರೈತರೆಂದರೆ ಅನ್ನ, ಅನ್ನ ಇಲ್ಲದಿದ್ದರೆ ನಾವು ನೀವು ಇಲ್ಲ. ಓಕೆ ಫ್ರೆಂಡ್ಸ್, ರೈತರಿಗೆ ರೈತರನ್ನು ಗೌರವಿಸಿ, ಹಾಗೆ ಹಾಗೆ ರೈತರಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಅನ್ನವನ್ನು ಯಾರು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ.
Thank you for watching.